ವೀಕ್ಷಕರೇ ನಮಸ್ಕಾರ, General TV ಕನ್ನಡಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಪ್ರಿಯ ವೀಕ್ಷಕರೇ, ಹಣ, ಅಧಿಕಾರ ಮತ್ತು ಪ್ರಭಾವ ಇದ್ದರೆ ಏನು ಬೇಕಾದರೂ ಮಾಡಬಹುದು ಅನ್ನುವ ಭ್ರಮೆಯಲ್ಲಿದ್ದ ವ್ಯಕ್ತಿ ಈ ಜೆಫ್ರಿ ಎಪ್ಸ್ಟೀನ್. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಆರಂಭದಲ್ಲಿ ಬಿಡುಗಡೆಯಾದ ಸಾವಿರಾರು ಪುಟಗಳ ನ್ಯಾಯಾಲಯದ ದಾಖಲೆಗಳು ಜಗತ್ತಿನ ಶ್ರೀಮಂತರು ಮತ್ತು ಪ್ರಭಾವಿಗಳ ನಿದ್ದೆಗೆಡಿಸಿವೆ. ಈ ಫೈಲ್ಗಳಲ್ಲಿ ಏನಿದೆ? ಇಷ್ಟೊಂದು ದೊಡ್ಡ ಮಟ್ಟದ ಹಗರಣ ದಶಕಗಳ ಕಾಲ ಹೇಗೆ ಮುಚ್ಚಿ ಹೋಗಿತ್ತು? ಈ ವಿಡಿಯೋದಲ್ಲಿ ನಾವು ಯಾವುದೇ ಗಾಸಿಪ್ಗಳಿಗೆ ಮಾರು ಹೋಗದೆ ಕೇವಲ ನ್ಯಾಯಾಲಯದ ದಾಖಲೆಗಳು ಹಾಗೂ ಅಧಿಕೃತ ವರದಿಗಳ ಆಧಾರದ ಮೇಲೆ ಸತ್ಯವನ್ನ ತಿಳಿಯೋಣ ಬನ್ನಿ. ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿಯೊಂದು ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನು ಪಡೆದುಕೊಳ್ಳಿ. ಜೆಫ್ರಿ ಎಪ್ಸ್ಟೀನ್ ಯಾರು? ಜೆಫ್ರಿ ಎಪ್ಸ್ಟೀನ್ ಒಬ್ಬ ಅಮೆರಿಕನ್ ಫೈನಾನ್ಸಿಯರ್. ಸಾಮಾನ್ಯ ಕುಟುಂಬದಿಂದ ಬಂದ ಈತ ಗಣಿತ ಶಿಕ್ಷಕನಾಗಿ ವೃತ್ತಿಯನ್ನ ಆರಂಭಿಸಿದ್ದ. ನಂತರ ವಾಲ್ ಸ್ಟ್ರೀಟ್ನಲ್ಲಿ ದೊಡ್ಡ ಮಟ್ಟದ ಹೂಡಿಕೆದಾರನಾಗಿ ಬೆಳೆದ. ಅವನ ಸಂಪತ್ತು ಎಷ್ಟು ಎಂಬುದಕ್ಕಿಂತ ಅವನ ಸ್ನೇಹ ವಲಯ ಎಷ್ಟಿತ್ತು ಅನ್ನುವುದು ಮುಖ್ಯವಾಗುತ್ತೆ. ಅಮೆರಿಕದ ಅಧ್ಯಕ್ಷರಿಂದ ಹಿಡಿದು ಬ್ರಿಟನ್ ರಾಜ ಮನೆತನದವರೆಗೂ ಎಲ್ಲರೂ ಈತನ ಆಪ್ತರಾಗಿದ್ದರು. ಅವನು ತನ್ನ ಪ್ರಭಾವವನ್ನು ಬಳಸಿ ಒಂದು ಜಾಲವನ್ನ ಸೃಷ್ಟಿ ಮಾಡಿದ್ದ. ಮೊದಲ ತನಿಖೆ ಮತ್ತು ಬಂಧನ. ಎಪ್ಸ್ಟೀನ್ನ ಕರಾಳ ಮುಖ ಮೊದಲು ಬಯಲಿಗೆ ಬಂದಿದ್ದು ಎರಡು ಸಾವಿರದ ಐದರಲ್ಲಿ ಫ್ಲೋರಿಡಾದ ಪಾಮ್ ಬೀಚ್ನಲ್ಲಿ ದೌರ್ಜನ್ಯದ ದೂರು ಇವನ ವಿರುದ್ಧ ದಾಖಲಾಗಿತ್ತು. ಆದರೆ ಆ ಸಮಯದಲ್ಲಿ ಅವನ ಪ್ರಭಾವ ಎಷ್ಟಿತ್ತಂದ್ರೆ ಅವನು ಕೇವಲ ಹದಿಮೂರು ತಿಂಗಳಲ್ಲಿ ಜೈಲು ಶಿಕ್ಷೆ ಅನುಭವಿಸಿ ಹೊರಬಂದಿದ್ದ. ಇದು ನ್ಯಾಯ ವ್ಯವಸ್ಥೆಯನ್ನೇ ಪ್ರಶ್ನೆ ಮಾಡುವಂತೆ ಮಾಡಿತ್ತು. Epstein ಫೈಲ್ಸ್ ಅಂದ್ರೆ ಏನು? ಈಗ ಚರ್ಚೆಯಲ್ಲಿರುವ ಫೈಲ್ಗಳು ಹೊಸ ದಾಖಲೆಗಳಲ್ಲ. ಇವು ಎರಡ್ ಸಾವಿರದ ಹದಿನೈದರಲ್ಲಿ ವರ್ಜಿನಿಯಾ ಗಿಫ್ರೆ ಎನ್ನುವವರು ಗಿಸ್ಲೇನ್ ಮ್ಯಾಕ್ಸ್ವೆಲ್ ವಿರುದ್ಧ ಹೂಡಿದ್ದ ಸಿವಿಲ್ ಕೇಸ್ಗೆ ಸಂಬಂಧಪಟ್ಟ ದಾಖಲೆಗಳು. ಇಷ್ಟು ದಿನ ಇವುಗಳನ್ನು ಸೀಲ್ ಮಾಡಿ ಇಡಲಾಗಿತ್ತು. ಅಂದ್ರೆ ಸಾರ್ವಜನಿಕರಿಗೆ ನೋಡಲು ಅವಕಾಶವಿರಲಿಲ್ಲ. ಆದರೆ ನ್ಯಾಯಾಧೀಶರ ಆದೇಶದ ಮೇರೆಗೆ ಈಗ ಸುಮಾರು ಒಂದು ನೂರ ಐವತ್ತಕ್ಕೂ ಅಧಿಕ ವ್ಯಕ್ತಿಗಳ ಹೆಸರನ್ನ ಬಹಿರಂಗಪಡಿಸಲಾಗಿದೆ ಅಂತ ಉಲ್ಲೇಖಿಸಲಾಗಿದೆ. ಇದನ್ನ ಅನ್ಸೀಲಿಂಗ್ ಆಫ್ ಡಾಕ್ಯುಮೆಂಟ್ಸ್ ಅಂತ ಕೂಡ ಕರೆಯಲಾಗುತ್ತೆ. ಹೆಸರಿಸಲಾದ ವ್ಯಕ್ತಿಗಳು ಮತ್ತು ಸತ್ಯಾಸತ್ಯತೆ. ಈ ದಾಖಲೆಗಳಲ್ಲಿ ಪ್ರಮುಖ ವ್ಯಕ್ತಿಗಳ ಹೆಸರುಗಳಿವೆ. ಆದರೆ ನೆನಪಿಡಿ, ಇಲ್ಲಿ ಹೆಸರಿರುವವರೆಲ್ಲರೂ ಕೂಡ ಅಪರಾಧಿಗಳಲ್ಲ. ಹಲವರು ಸಾಕ್ಷಿಗಳಾಗಿ ಅಥವಾ ಕೇವಲ ಪರಿಚಯಸ್ಥರಾಗಿ ಇಲ್ಲಿ ಅವರ ಹೆಸರನ್ನ ಉಲ್ಲೇಖಿಸಲಾಗಿದೆ.
ಬಿಲ್ ಕ್ಲಿಂಟನ್ ಇವರ ಹೆಸರು ದಾಖಲೆಗಳಲ್ಲಿ ಡಿಒಇ ತರ್ಟಿ ಸಿಕ್ಸ್ ಎಂದು ಉಲ್ಲೇಖವಾಗಿದೆ. ಅವರು ಎಪ್ಸ್ಟೀನ್ ವಿಮಾನದಲ್ಲಿ ಪ್ರಯಾಣಿಸಿರುವುದು ದೃಢಪಟ್ಟಿದೆ. ಆದರೆ ಅವರು ಯಾವುದೇ ಅಕ್ರಮ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ದಕ್ಕೆ ಯಾವುದೇ ಪುರಾವೆಗಳಿಲ್ಲ ಅಂತ ಅವರ ತಂಡ ಹೇಳಿದೆ. ಪ್ರಿನ್ಸ್ ಆಂಡ್ರ್ಯೂ ಇವರ ಮೇಲೆ ಗಂಭೀರ ಆರೋಪಗಳು ಕೂಡ ಕೇಳಿ ಬಂದಿವೆ. ಬ್ರಿಟಿಷ್ ರಾಜಮನೆತನದ ಇವರ ಅಧಿಕೃತ ಜವಾಬ್ದಾರಿಗಳನ್ನು ಹಿಂಪಡೆದಿದೆ. ಇನ್ನು ಇತರರು ಸ್ಟೀಫನ್ ಹಾಕಿಂಗ್ ಮತ್ತು ಡೇವಿಡ್ ಕಾಪರ್ಫೀಲ್ಡ್ ಅಂತವರ ಹೆಸರುಗಳು ಕೂಡ ಉಲ್ಲೇಖವಾಗಿವೆ. ಆದರೆ ಅವರು ಕೆಲವು ಸಾರ್ವಜನಿಕ ಔತಣಕೂಟಗಳಲ್ಲಿ ಭಾಗವಹಿಸಿದರಷ್ಟೇ ಅಂತ ವರದಿಯಾಗಿದೆ. ಲಿಟಲ್ ಸೈಂಟ್ ಜೇಮ್ಸ್ ದ್ವೀಪ ಎಪ್ಸ್ಟೀನ್ಗೆ ಸೇರಿದ ಖಾಸಗಿ ದ್ವೀಪ ಲಿಟಲ್ ಸೈಂಟ್ ಜೇಮ್ಸ್. ಇದು ಕೇವಲ ಒಂದು ಪ್ರವಾಸಿ ತಾಣವಾಗಿರಲಿಲ್ಲ. ಅಲ್ಲಿಗೆ ಹೋಗಲು ಎಪ್ಸ್ಟೀನ್ನ ಖಾಸಗಿ ವಿಮಾನ ಲೋಲಿತಾ ಎಕ್ಸ್ಪ್ರೆಸ್ ಮಾತ್ರ ಲಭ್ಯವಿತ್ತು. ದಾಖಲೆಗಳ ಪ್ರಕಾರ ಅಲ್ಲಿಗೆ ಹೋಗುವ ಪ್ರತಿಯೊಬ್ಬರ ಮಾಹಿತಿಯನ್ನ ಎಪ್ಸ್ಟೀನ್ ರಹಸ್ಯವಾಗಿ ಸಂಗ್ರಹಿಸುತ್ತಿದ್ದ ಎನ್ನಲಾಗಿದೆ. ಗ್ಲಿಸೈನ್ ಮ್ಯಾಕ್ಸ್ವೆಲ್ನ ಪಾತ್ರ. ಇಡೀ ಪ್ರಕರಣದಲ್ಲಿ ಎಪ್ಸ್ಟೀನ್ ನಂತರದ ದೊಡ್ಡ ಹೆಸರು ಗಿಸ್ಲೈನ್ ಮ್ಯಾಕ್ಸ್ವೆಲ್. ಈಕೆ ಬ್ರಿಟಿಷ್ ಮಾಧ್ಯಮ ಮೊಘಲ ರಾಬರ್ಟ್ ಮ್ಯಾಕ್ಸ್ವೆಲ್ ಅವರ ಮಗಳು. ಈಕೆ ಎಪ್ಸ್ಟೀನ್ನ ವ್ಯವಹಾರಗಳಿಗೆ ಮತ್ತು ಅಕ್ರಮ ಚಟುವಟಿಕೆಗಳಿಗೆ ಸಂಚು ರೂಪಿಸ್ತಾ ಇದ್ಲು ಎಂಬ ಆರೋಪದ ಮೇಲೆ ಈಗ ಇಪ್ಪತ್ತು ವರ್ಷಗಳ ಜೈಲು ಶಿಕ್ಷೆ ಅನುಭವಿಸ್ತಾ ಇದ್ದಾಳೆ. ಎಪ್ಸ್ಟೀನ್ನ ಸಾವು ಮತ್ತು ನಿಗೂಢತೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎಪ್ಸ್ಟೀನ್ನನ್ನ ಮತ್ತೆ ಬಂಧಿಸಲಾಯಿತು. ಆದರೆ ವಿಚಾರಣೆ ನಡೆಯುವ ಮೊದಲೇ ಅವನು ಜೈಲಿನಲ್ಲಿ ಮೃತಪಟ್ಟ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದ. ಅವನ ಸಾವಿನ ಬಗ್ಗೆ ಇವತ್ತಿಗೂ ಕೂಡ ಹಲವು ಥಿಯರಿಗಳಿವೆ. ಯಾಕಂದ್ರೆ ಅವನು ಬದುಕಿದ್ರೆ ಹಲವು ಪ್ರಭಾವಿ ಪ್ರಭಾವಿಗಳ ಮುಖವಾಡ ಕಳಿಸ್ತಾ ಇತ್ತು. ಆದರೆ ಅಮೆರಿಕದ ಅಟಾರ್ನಿ ಜನರಲ್ ಇದನ್ನ ಆತ್ಮಹತ್ಯೆ ಅಂತ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಸಂತ್ರಸ್ತರ ಧ್ವನಿ. ಈ ಫೈಲ್ಗಳ ಬಿಡುಗಡೆಯು ಕೇವಲ ಹೆಸರಾಂತ ವ್ಯಕ್ತಿಗಳ ಬಣ್ಣ ಬಯಲು ಮಾಡುವುದಕ್ಕಲ್ಲ, ಬದಲಾಗಿ ನೂರಾರು ಸಂತ್ರಸ್ತೆಯರಿಗೆ ನ್ಯಾಯ ಒದಗಿಸುವುದಕ್ಕಾಗಿ. ವರ್ಜಿನಿಯಾ ಗಿಫ್ರೆ ಅವರಂತಹ ಸಂತ್ರಸ್ತೆಯರ ದಶಕಗಳ ಹೋರಾಟದ ಫಲವಾಗಿ ಇಂದು ಸತ್ಯ ಹೊರಬಂದಿದೆ. ಅವರು ಅನುಭವಿಸಿದ ನೋವಿಗೆ ಹಣ ಅಥವಾ ಸಾರ್ವಜನಿಕ ಚರ್ಚೆಗಳು ಪರಿಹಾರವಾಗಲಾರವು. ಆದರೆ ಸತ್ಯ ಹೊರಬರುವುದು ನ್ಯಾಯದ ಮೊದಲ ಹೆಜ್ಜೆ. ವೀಕ್ಷಕರೇ, ಎಪ್ಸ್ಟೀನ್ ಫೈಲ್ಸ್ ನಮಗೆ ಕಲಿಸುವ ಪಾಠ ಎಂದರೆ ಎಷ್ಟೇ ಹಣ ಅಧಿಕಾರ ಇದ್ರೂ ಕೂಡ ಸತ್ಯವನ್ನ ಶಾಶ್ವತವಾಗಿ ಮುಚ್ಚಿಡೋದಕ್ಕೆ ಸಾಧ್ಯವಿಲ್ಲ. ಈ ಪ್ರಕರಣವು ಜಗತ್ತಿನ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ದೊಡ್ಡ ಬದಲಾವಣೆಗೆ ನಾಂದಿ ಹಾಕಿದೆ. ಪ್ರಭಾವಿಗಳ ತಪ್ಪುಗಳನ್ನು ಪ್ರಶ್ನಿಸುವ ಧೈರ್ಯವನ್ನ ಜನರಿಗೆ ನೀಡಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನ್ಯಾಯ ಸರಿಯಾದ ಹಾದಿಯಲ್ಲಿದೆಯಾ ಅನ್ನೋದನ್ನ ಕಾಮೆಂಟ್ ಮಾಡಿ. ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿಯೊಂದು ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನು ಪಡೆದುಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ ಸಿಗ್ತೀನಿ. ಧನ್ಯವಾದ.